ಜಿಲ್ಲಾಧಿಕಾರಿ ಕಚೇರಿಯಿಂದ ಉದುರಿದ ಕಡತಗಳು, ಸಾರ್ವಜನಿಕರ ದಾಖಲಾತಿ ಶೀಘ್ರ ವಿಲೇವಾರಿ. ಮಂಡ್ಯ ಜಿಲ್ಲಾಧಿಕಾರಿ ಕಚೇರಿ ಎಂದರೆ ಜಿಲ್ಲಾ ಶಕ್ತಿ ಕೇಂದ್ರ. ಅಲ್ಲಿ ವಿವಿಧ ಇಲಾಖೆಗಳ ಕಡತಗಳು, ಜನಸಾಮಾನ್ಯರ ಅಮೂಲ್ಯ ದಾಖಲಾತಿಗಳು ಅಲ್ಲಿ ಸೇಫ್ ಆಗಿ ಇರ್ತವೆ ಅಂತ ನಾವು ನೀವು ತಿಳ್ಕೊಂಡಿರ್ತೇವೆ. ಆದರೆ ಮಂಡ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಡಿಪಾರ್ಟ್ಮೆಂಟಲ್ಲಿ ಇರುವ ಕಡತಗಳು ಬೀದಿಯಲ್ಲಿ ಬಿದ್ದು ಒದ್ದಾಡುತ್ತವೆ, ಕಿಟಕಿಯಿಂದ ಹೊರಗೆ ಬೀಳುತ್ತವೆ. ದಾರಿಯಲ್ಲಿ ಓಡಾಡುವವರು ಕೇಳಿದ್ರೆ ಜಿಲ್ಲಾಧಿಕಾರಿ ಕಚೇರಿ ಸಿಬ್ಬಂದಿ ಅದರ ಬಗ್ಗೆ ತಲೆ ಕೆಡಿಸಿಕೊಳ್ಳುವುದಿಲ್ಲ. ಸಾರ್ವಜನಿಕರೇ ಬೀದಿಯಲ್ಲಿ ಬಿದ್ದು ಒದ್ದಾಡುತ್ತಿದ್ದ ಕೆಲವು ದಾಖಲಾತಿಗಳನ್ನು ತೆಗೆದುಕೊಂಡು ಹೋಗಿ ಕೊಟ್ಟರೆ ಆಗಲೂ ಅದನ್ನ ಅಲ್ಲಿಟ್ಟು ಹೋಗಿ ಅಂತ ಹೇಳಿ ಮಾತಿನಲ್ಲಿ ಮಗ್ನರಾಗಿರುತ್ತಾರೆ ಸಿಬ್ಬಂದಿ. ಜಿಲ್ಲಾ ಶಕ್ತಿ ಕೇಂದ್ರದಲ್ಲಿರುವ ಜಿಲ್ಲಾಧಿಕಾರಿಗಳ ನ್ಯಾಯಾಂಗ ಮತ್ತು ಅಭಿವೃದ್ಧಿ ಶಾಖೆಯ ಕಿಟಕಿಯಿಂದ ಫೈಲ್ಗಳು ಈ ರೀತಿ ಕೆಳಗೆ ಬೀಳುತ್ತಿವೆ. ಜಿಲ್ಲಾಧಿಕಾರಿಗಳ ಕಚೇರಿಗೆ ಬಣ್ಣ ಬಳಿಯುತ್ತಿರುವ ಕಾರಣ ಕಡತಗಳನ್ನು ಬಣ್ಣ ಬಳಿಯುತ್ತಿರುವ ಸಿಬ್ಬಂದಿ ಕಿಟಕಿ ಮೇಲೆ ಇಟ್ಟಿದ್ದಾರೆ. ಅದು ಗಾಳಿಗೆ ಕಿಟಕಿಯಿಂದ ಹೊರಗೆ ಬೀಳುತ್ತಿವೆ. ಇದ್ಯಾವುದರ ಪರಿವೇ ಇಲ್ಲದೆ ಜಿಲ್ಲಾಧಿಕಾರಿಗಳ ಕಚೇರಿ ಸಿಬ್ಬಂದಿ ಹರಟೆಯಲ್ಲಿ ಮಗ್ನರಾಗಿರುತ್ತಾರೆ. ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಈ ಪರಿಸ್ಥಿತಿ ಆದರೆ ತಾಲೂಕು ಕೇಂದ್ರ ಗ್ರಾಮ ಪಂಚಾಯಿತಿ ಕತೆ ಏನು ಅನ್ನೋದು ಸಾರ್ವಜನಿಕರ ಪ್ರಶ್ನೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.